ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮ್ ಅಂತ. ಇಲ್ಲಿ ಸಂತೋಷ್ಗೋಸ್ಕರ ಚಾ ಇಟ್ಟೀನಿ ಮತ್ತು ಚಿಕ್ಕು ಮಿಕ್ಕು ಚಾಕೋಸ್ ತಿಂತಾರಂತ ಅವ್ರಿಗೋಸ್ಕರ ಈ ಕಡೆ ಹಾಲು ಇಟ್ಟೀನಿ. ಹೊರಗಿನ ಮೌಸಮ್ ನೋಡ್ರಿ, ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ಕಾಣಿಸ್ತದ. ಟೈಮ್ 6 ಆಲಕತ್ತದ ನೋಡ್ರಿ, ಬೆಳಗ್ಗೆ ಟೈಮ್ ಅದ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮ್. ಮತ್ತು ಎಷ್ಟು ಚಂದ ಸಣ್ಣ ಗಾಳಿ ಬೀಸ್ಲಕತ್ತದ, ಭಾರಿ ಅನಿಸ್ಲತ್ತದ. ಕಿಲ್ ನೋಡ್ರಿ, ಎರಡು ಕಬೂತರ್ ಹೆಂಗೆ ಕೂತದ, ಒಂದು ಕಿಲ್ಲೊಂದು ಕಿಲ್ಲೊಂದು ಎಷ್ಟು ಚಂದ ಕುಂತಾವ ನೋಡ್ರಿ. ಎಲ್ಲ ಸಾಬೂರಿನ ಮನ್ಕೊಂಡಾರ. ಇದೀಗ ಚಾಲಿ ನೀನು ರಾತ್ರಿ ಎಲ್ಲ ಬಟ್ಟೆ ಒಗ್ದಿದಲ್ರಿ ಒಣಕೊಂಬಳಕ, ಆಮ್ಯಾಗ ತಂದು ಯೂನಿಫಾರ್ಮ್ ಹಿಂಗೆ ಒಳಗೆ ಇಲ್ಲಿ ಹಾಕ್ಬಿಟ್ಟಿದ, ಉಳ್ಕಿದ ಅಲ್ಲಿ ಒಳಗೆ ಬೆಡ್ ಮ್ಯಾಗ ಹಾಕಿದ, ತೆಗೆದು ಕೆಸಿಂದ್ರ ಇಟ್ಟೀನಿ. ನಾ ಬೆಳಗ್ಗೆ ರುಟೀನ್ ದಿನಚರಿ ಸ್ಟಾರ್ಟ್ ಐತೆ ನೋಡ್ರಿ. ಇನ್ನು ಮೂರು ಮಂದಿಗೆ ಸಾಬರಿಗೆ ಮನ್ಕೊಂಡಾರ ನೋಡ್ರಿ. ಈಗ ಅವ್ರಿಗೆ ಈಗ ಎಬ್ಬಸ್ತೀನಿ, ಈಗ ಎಲ್ಲ ಎಬ್ಬಸ್ಬೇಕೀಗ. ಟೈಮ್ ತೋರಿಸ್ತೀನಿ ಈಗ. ಟೈಮ್ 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 ಮೆಸೇಜ್ಗಳು ಎಷ್ಟು ಬಂದಿರ್ತದಲ್ರಿ ಬೆಳಗ್ಗೆ ಬೆಳಗ್ಗೆ. 6 ಆಗಿ 6 ನಿಮಿಷ ಆಗ್ಯದ ನೋಡ್ರಿ ಟೈಮ್. ಸೊ ನನ್ನ ಡೈಲಿ ರುಟೀನ್ ಸ್ಟಾರ್ಟ್ ಆಯಿತು. ಇವ್ರಿಗೆ ಈಗ ಚಾ ಸೋಸ್ ಕೊಟ್ಟು ಈಗ ಬಡ ಬಡ ಈಗ ಸುಸ್ಲಾ ಮಾಡ್ಕೋಬೇಕಂತ ಅಲ್ಲಕತ್ತೀನಿ. ಸಂತೋಷಂದು ಫೇವ್ರೇಟ್ ಅದ, ಚಿಕ್ಕು ಮಿಕ್ಕೊಂದು ಫೇವ್ರೇಟ್ ಅದ. ಸೊ ಈಗ ನಾ ಬಡ ಬಡ ಈಗ ಸುಸ್ಲಾ ಮಾಡ್ಕೋತೀನಿ. ಇವ್ನಿಗೆ ಫಸ್ಟ್ ಎಬ್ಬಸ್ತೀನಿ. ಶ್ರೀ, ಏ ಶ್ರೀ, ಹೇಳು. ನಾ ಹೂನಿ ಅಂತಾನೆ ಮುಖದನ. ಏ ಮಾಮ, ಹೇಳ್ರಿ ಹೇಳ್ರಿ, ಎಲ್ಲರೂ ಹೇಳ್ರಿ. ಸಂತೋಷ್ಗೋಸ್ಕರ ಚಾ ತೊಗೊಂಡಿನಿ, ನನಗೋಸ್ಕರ ಗರಂ ನೀರು ಮತ್ತಂದ್ರೆ ಜೀರಿಗೆ ಮತ್ತಂದ್ರೆ ಅಗಸಿಗೆ ಏನೋ ಏನೋ ಫ್ರೈ ಮಾಡ್ಕೇಸಿನ ಚಂದನತ್ತೇನು ಪೌಡ್ರ್ ಮಾಡ್ಕೊಂಡಿದ್ದಲ್ರಿ, ಅದು ಒಂದು ಚಮಚ ಹಾಕೊಂಡು ನೋಡ್ರಿ ಪೌಡ್ರ್. ನಾ ಈಗ ಗರಂ ನೀರು ಕುಡಿಲಿಕತ್ತೀನಿ, ಬಿಟ್ಟಿದ ಈಗ ವಾಪಸ್ಸೇ ಕುಡಿಲಿಕತ್ತೀನಿ, ಯಾಕಂದ್ರೆ ಹೊಟ್ಟೆ ಹೊಂಟದ ನಂದು ಹಂಗತ್ತ. ಸುಸ್ಲಾ ಮಾಡೋ ಸಲುವಾಗಿ ಕೊತ್ತಂಬರಿ, ಟೊಮೆಟೊ, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ತೊಗೊಂಡಿನಿ. ಸಾಬರ್ನು ಎದ್ದು ಕುಂತಾರ, ಎಲ್ಲರೂ ಫ್ರೆಶ್ ಅಲ್ಲಿ ಮತ್ತು ಆಮ್ಯಾಗ ಮಾತಾಡ್ತಾರೆ ಅವ್ರು. ನೋಡ್ರಿ, ಈಗ ಚಂದನತ್ತೆ ಈಗ ರವೆ ಹುರ್ಕೊಲಕತ್ತೀನಿ. ಇದು ಈಗ ಸಂತೋಷ ಅಲ್ಲತ್ತಾರ, ಸುಸ್ಲಾವಲ್ಲ ನಂಗೆ ಉಪ್ಪಿಟ್ಟು ಬೇಕಲ್ಲತ್ತಾರ, ಅದಕ್ಕೆ ನಾ ಚಂದ ಈಗ ರವೆ ಹುರ್ಕೊಲಕತ್ತೀನಿ. ಮತ್ತಂದ್ರೆ ನೋಡ್ರಿ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಕೊತ್ತಂಬರಿ ಎಲ್ಲ ತೊಗೊಂಡಿನಿ, ಶೇಂಗಾ ಪುಟಾಣಿನೂ ತೊಗೊಂಡಿನಿ. ಈಗ ಬಡ ಬಡನ ಉಪ್ಪಿಟ್ಟು ಮಾಡ್ಕೊತೀನಿ ನೋಡ್ರಿ. ಈಗ ಬೊಗಣಗಿಗೆ ಎಣ್ಣೆ ಇಟ್ಬಿಟ್ಟಿನಿ. ಎಣ್ಣೆ ಚಂದನತ್ತೀಗ ಕಾಯ್ಲಕತ್ತ. ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಸಾಸ್ವೆ ಹಾಕ್ಲಕತ್ತೀನಿ ನೋಡ್ರಿ. ಸಾಸ್ವೆ, ಜೀರಿಗೆ, ಕರಿಬೇವ ಇಷ್ಟು ಚಂದನತ್ತೀಗ ಚಟಪಟ ಅನ್ಬೇಕ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹಾಕೋದು ನೋಡ್ರಿ. ನಾವು ಈ ಕರಿಬೇವನ್ನ ಹಾಕೊಳಕತ್ತೀನಿ. ಈಗ ಫ್ರೈ ಆಗಲಿ. ಈಗ ಇದು ಚೆಂದಾಗಿ ಫ್ರೈ ಆಗ್ಯದ. ಇದ್ರಾಗ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕೊಂಬ. ಈಗ ನೋಡಿ ನಾವು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಶೇಂಗಾ ಇಷ್ಟು ಹಾಕೊಂಡ್ಬಿಟ್ಟಿನಿ. ಈಗ ಚಂದನತ್ತೆ ಈಗ ಸ್ವಲ್ಪ ಕೆಂಪಾಗಂಗೆ ಜರ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರೊಳಗೆ ಏನು ಹಾಕ್ತೀನಿ, ಟಮಾಟೆ, ಉಪ್ಪು. ನೀವು ಅರ್ಶಿಣ ಹಾಕೊಂಡ್ರೆ ಹಾಕೋಬೋದು, ಬಿಟ್ಟರೆ ಬಿಡ್ಬೋದು. ನಾರಿ ಅರ್ಶಿಣ ಹಾಕಂಗಿಲ್ಲ ನೋಡ್ರಿ. ಈಗ ಜರ ಫ್ರೈ ಆಗ್ಯದ. ಇದ್ರಾಗ ನಾ ಪುಟಾಣಿ ಹಾಕೀನಿ ನೋಡ್ರಿ. ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಈಗ ಒಂದು ಚಮಚ ಉಪ್ಪು ಹಾಕ್ಲತ್ತೀನಿ. ಆಮ್ಯಾಗ ಈಗ ನಾನು ಟಮಾಟೆ ಹಾಕ್ತೀನಿ ನೋಡ್ರಿ, ಅವಾಗ ಒಂದು ಚಮಚ ಉಪ್ಪು ಹಾಕ್ತೀನಿ ರೀ ಇದ್ರಾಗ. ಈಗ ಫ್ರೈ ಆಗಲಿ ಚಂದ.
ನಾನು ನೋಡಿ ಇನ್ನೊಂದು ಚಮಚ ಉಪ್ಪು ಹಾಕೊಂಡಿನಿ. ಮತ್ತಂದ್ರೆ ಈಗ ಇವನ್ ಟಮಾಟೆ ಕೊಯ್ಕೊಂಡಿರಲ್ರಿ, ಇಷ್ಟು ಟಮಾಟೆ ಹಾಕೊಂಡು ಈಗ ಚಂದನತ್ತ ತಿರ್ಗಿಸ್ಕೊತೀನಿ. ಜರ ಫ್ರೈ ಆಗಲಿ, ಇದ್ರಾಗ ನೀರು ಹಾಕಿಸಿನ ಕುದಿಸ್ಕೊಂಡು ಆಮೇಲೆ ಇದ್ರಾಗ ರವೆ ಹಾಕೋದು ನೋಡ್ರಿ. ನೋಡಿ, ನಾನು ನೀರು ಭೀ ಹಾಕೊಂಡ್ಬಿಟ್ಟಿನಿ. ಇದು ನೀರು ಒಂದು ಸ್ವಲ್ಪ ಚಂದನತ್ತ ಕುದೀಲಿ. ರವಾ ಮತ್ತಂದ್ರೆ ಕೊತ್ತಂಬರಿ ಎರಡು ಒಂದೇ ಸಲ ಹಾಕೋತೀನಿ ರೀ ನಾ ಇದ್ರಾಗ. ನೋಡ್ರಿ, ನೀರು ಎಷ್ಟು ಚಂದ ಕುದಿಲಿಕತ್ತದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ರವಾ ಹಾಕ್ಬಿಡ್ತೀನಿ ನೋಡ್ರಿ. ಈಗ ಕೊತ್ತಂಬರಿನೂ ಹಾಕೋತೀನಿ, ಈಗ ರವಾನೂ ಹಾಕೋತೀನಿ. ಈಗ ನೋಡ್ರಿ, ನಾ ರವಾ ಹಾಕೊಲತ್ತೀನಿ. ಹಾಗೆ ಇದಕ್ಕೆ ತಿರ್ಗಾಸ್ಕೊತನೂ ಇರಬೇಕು, ಇಲ್ಲಾಂದ್ರೆ ಅದು ಒಳಗೆ ಗಂಟು ಗಂಟು ಆಗ್ತದ ನೋಡ್ರಿ. ಇದು ಇಷ್ಟು ಹಾಕೊಂಡಿನಿ ರೀ. ಇದಕ್ಕೀಗ ಚಂದನತ್ತ ತಿರ್ಗಿಸ್ಕೋತೀನಿ ನೋಡ್ರಿ. ಈಗ ಉಪ್ಪಿಟ್ಟಿಗೆ ಮಸ್ತನತ್ತ ಈಗ ಉಮ್ಗಾಯಿಲತ್ತದ. ಇದೊಂದು ಉಮ್ಗಾಯಿಲಿ ಸ್ಲೋ ಗ್ಯಾಸ್ ಮ್ಯಾಗ ಇಟ್ಟೀನಿ. ಒಂದು 2 ನಿಮಿಷ ಒಳಗಡೆ ಬಂದ್ ಮಾಡ್ತೀನಿ. ಚಿಕ್ಕೋಣಗೋಸ್ಕರ ನೋಡ್ರಿ, ನಾ ಇಲ್ಲಿ ಚಾಕೋಸ್ ಹಾಕೀನಿ. ಈಗ ಅವನಿಗೆ ಒಯ್ದು ಕೈಸಿಂದ ಕೊಡ್ತೀನಿ ನೋಡ್ರಿ. ಅವನು ರೆಡಿ ಆಗ್ಲಕತ್ತಾನ. ಏ ಮಮ್ಮ, ಏ ಹಿಡಿ, ತಗೋ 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 ತಗೋ. ಈ ಕಡೆ ಬಾ, ಈ ಕಡೆ ಬಾ. ಎಲ್ಲಿ ಪಪ್ಪ ಕುಂದಿರ್ತಾರೆ, ಈಗ ಬಾ ಈ ಕಡೆ. ಅವನು ರೆಡಿ ಅಲ್ಲತ್ತನ. ಚಿಕ್ಕ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಸ್ನಾನ ಆಗ್ಯದ ಒಂದು. ಈಗ ಅವನಿಗೆ ಬಡ ಬಡ ರೆಡಿ ಮಾಡ್ತೀನಿ ರೀ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. Mummy ಉಪ್ಪಿಟ್ಟು ಮಾಡತ್ತೀನಿ ನೋಡಿರಿ. ನಾ ತಿನ್ಲತ್ತೀನಿ ಚಾಕೋಸ್.
ಅವ್ನ ಬಾಯಾಗಿನ ಮಾತೇ ಬರಲ್ಲಾಗ್ಯಾವ ನೋಡ್ರಿ. ಈಗ ಅವ ಚಾಕೋಸ್ ತಿಲ್ಲತ್ತನ. ಎಲ್ಲ ಹಾಸಿಗೆನೂ ಎಲ್ಲ ತೆಗೆದು ಕೆಸೇನ್ ಮ್ಯಾಗ ಇಟ್ಟೀನಿ. ಮಿಕ್ಕಣ್ಣನ ಬಟ್ಟೆನೂ ರೆಡಿ ಮಾಡಿಟ್ಟಿನಿ. ಆದ್ರೆ ಅವ ಇನ್ನೂ ಮನ್ಕೊಂಡ ನೋಡಿ, ಪಪ್ಪ ಸ್ನಾನ ಮಾಡಕತ್ತಾರ. ತೋ ಮಾಡ್ಕೊಂಬ್ರಿ ಈಗ ಬಡ ಬಡ ಎಲ್ಲ ಕೆಲಸಗಳು. ಚಲೋ ನಿಂತೀನಿ, ಓಕೆನಾ? ಈಗ ಉಪ್ಪಿಟ್ಟನು ರೆಡಿ ಐತೆ ನೋಡ್ರಿ. ಏಕ್ದಮ್ ಮಸ್ತ್ ಅನ್ನತ್ತೆ. ಈಗ ಟೇಸ್ಟಿ ಟೇಸ್ಟಿ ಉಪ್ಪಿಟ್ಟು ರೆಡಿ ಆಗ್ಯದ. ಇದು ಸಂತೋಷನ್ ಟಿಫಿನ್ ಅದ, ಇದು ಚಿಕ್ಕಣ್ಣನ ಟಿಫಿನ್ ಅದ ನೋಡ್ರಿ. ಸಂತೋಷ್ ಅವ್ರು ಅಗರಬತ್ತಿ ಹಚ್ಲಕತ್ತಾರ ನೋಡ್ರಿ ದೇವ್ರಿಗೆ. ಅವ್ರದ್ದು ಸ್ನಾನ ಎಲ್ಲ ಆಗ್ಯದ. ದೇವ್ರಿಗೆ ಚಂದ ಕೈ ಮುಗಿದು ಬಿಡ್ಕೋ, ಎಲ್ಲ ಒಳ್ಳೇದು ಮಾಡಪ್ಪ ನನಗತ್ತ.
ಬರು ಕುಡಿತಾನ ಮಸ್ತ್ ಮಾಡಾಕ್ತಾರೆ ಚಂದ ಮೆತ್ತಾಗ.
ಅದ್ರ ಜೊತೆ ಸ್ವಲ್ಪ ಮೊಸರು ಇರ್ಬೇಕಲ್ಲ. ಮಸ್ತ್ ಆಗ್ತದಲ್ಲ ಮೊಸರು. ನಾರೇಶ್ ಬೆಳಗ್ಗೆ ಬೆಳಗ್ಗೆ ಮಾಡಲ್ಲಪ್ಪ, ನಮ್ಮ ಇಕ್ಕಣ್ಣನ ಸಂಗಟ್ ಮಾಡ್ತೀನಿ ಪಾಪ, ಅದು ಒಂದೇ ಆತದಿಲ್ಲ ಅಂತಾರೆ. ನಾಷ್ಟನೇ ಮಾಡಲ್ಲ, ಅವ್ನ ಸಂಗಟ್ನ ಚಹಾ ಕುಡಿತೀನಿ, ಅವ ಚಾಕೋಸ್ ತಿಂತಾನೆ ಕೂತು. ಆಮ್ಯಾಗ ನೋಡ್ತೀನಿ, ನಾಷ್ಟ ಮಾಡಿದ್ರೆ ಮಾಡ್ದೆ, ಇಲ್ಲಾಂದ್ರೆ ಸೀದಾ ಡೈರೆಕ್ಟ್ ಮಧ್ಯಾಹ್ನ ಊಟನೇ. ಸ್ವಲ್ಪ ಈಗ ಡೈಟಿಂಗ್ ಫಿಟ್ಟಿಂಗ್ ಮಾಡ್ಬೇಕಲ್ತೀನಿ. ಜಿಮ್ ಜಾಯಿನ್ ಮಾಡಲ್ಲತ್ತನ ಸಂತೋಷ ಮಾಡಲಿ.
Oh my God, ये कब होगा?
ಆದ್ರೆ ಕೈ ಒಂದು ಬ್ಯಾನಿ ಹತ್ತದಲ್ರಿ ನಂದಿದು, ಅದಕ್ಕಂತ ಕೇಸಿನ ನಾ ಸುಮ್ ಬಿಡ್ಲತ್ತೀನಿ. ಇಲ್ಲಾಂದ್ರೆ ನಾ ಜಿಮ್ಮೆ ನಾ ಎಂದೋ ಜಾಯಿನ್ ಮಾಡ್ತೀನಿ. ಎಷ್ಟು ರೊಕ್ಕ ಖರ್ಚಾಲತ್ತತಿ ಇನ್ನೊಂದು ಜರ ಆಗಿ. ಹೌದಿಲ್ಲ? ಯಾಕೆ ಟೆನ್ಷನ್ ತಗೊಂಡ್ ಗಳಸರ್ಕಿಲ್ ಕೂತಾರ, ಮಾಡೋರು ಇಲ್ಲಿ ಕೂತಾರ.
अच्छा, वो करके दे दो और आप।
ಎಲ್ಲ ಬಿಡ್ರಿ, ಮುಂಜಾ ಯಾರು ಆಫೀಸ್ ಬಿರಿಯಾನಿ ಯಾರು ಒಯ್ತಾರ ನಂಗೆ ಅದು ಹೇಳ್ರಿ ಹೇಳ್ರಿ.
ನಾ.
ಅವ್ರ ಆಫೀಸ್ನವ್ರು ಅಂದಾರತ್ತ ಬಿರಿಯಾನಿ ಮಾಡಿಸ್ಕೊಂಡ್ ಬಾ ವೈನಿ ಕೈ ನೀತಂತ ಅಂದಾರತ್ತ, ಅಕ್ಕನ ಕೈ ನೀತತ್ತ. ಈಗ ನಾನು ಹೇಳಕತ್ತ ನಂಬಿಕೆ ಅವ್ರು ಬಿರಿಯಾನಿ ಕೇಳತ್ತಾರ, ಬಿರಿಯಾನಿ ಕೇಳತ್ತಾರ, ಬಿರಿಯಾನಿ ಕೇಳಕತ್ತಾರ. ಹೆಂಗೆ ಮಾಡ್ತಾನ ನೋಡ್ರಿ. ನಿಮ್ಮ ಅಕ್ಕ ತಂಗಿದವ್ರಿಗೆ ನಾಷ್ಟಕ್ರೆ ಕರಿ ಪಾಪ ಅವ್ರಿಗೆ.
ಕಡ್ದಿ ನಗ್ರೆ ಬರ್ರಿ.
ಏನೋ ಒಯ್ಲಕತ್ತ ನೋಡ್ರಿ ನಮ್ಮ ಅಣ್ಣ.
ಇದು ವಾಟರ್ ಕಲರ್ ಅದ.
ಆ?
Water colour.
ಅದೇ ಯಾಕೆ ಒಯ್ಲತ್ತಿದಿ?
ಡ್ರಾಯಿಂಗ್ ಅದ. ಇದು ಅದ. ಹಾ, ಇದು ಮಾಮಿ ಕಲರ್ಸ್ ಅವ. ಇದು ಪೆನ್ಸಿಲ್ ಕಲರ್ ಅದ.
ಇಟ್ಕೋ ಇಟ್ಕೋ, ಜಲ್ದಿ. ಹಂಗೆ ಮಾಡ್ಬಾರ್ದು ಪಪ್ಪ.
ಪೆನ್ಸಿಲ್ ಅದ, ಯಾವ್ದು? ಅಪ್ಸರ.
Okay okay. Belt ಎಲ್ಲದ ನಿಂದು? ಜಲ್ದಿ ಜಲ್ದಿ ಹೈಕೋ, ಬರೀ ಹಲ್ಲೆ ಕಿಸಿತಾನ.
ಬೆಲ್ಟ್ ಹೋದ.
ಅಪ್ಪ ಮಕ್ಕಳು ಸೇಮ್ ಹರ ನೋಡ್ರಿ. ಏ ಮಿಕ್ಕಣ, ಏ ಮಿಕ್ಕು, ಮಿಕ್ಕು, ಈಗ ಪಪ್ಪ ಪಪ್ಪ ಕರ್ಲಿತ್ತಾರ ನೋಡಿ, ಸಾಮಾನು ತೊಗೊಂಬರೋದು ಹೋಗಿ ಹೇಳು ದುಕಾನ್ ನಿಂತ. ಏ ಮಿಕ್ಕು, ಏ ಮಿಕ್ಕ, ಈಗ ದುಕಾನ್ ಅಂದ್ರೆ ಹೆಂಗೆ ಹೇಳ್ತಾನ ನೋಡ್ರಿ ಅವ. ಅಲ್ಲಿ ಹೇಳೀಗ ದುಕಾನ್ಗೆ ಹೋಗೋದ ಹೇಳಮ್ಮಮ್ಮ. ಈಗ ಸಾಮಾನು ತೊಗೊಂಬಂದ್ರೆ ನೀನು ಮೈ ತಗೊಂಡು ರೆಡಿ ಆಗ. ಏಯ್ ನೋಡಿ, ಮುಂಜಾನೆ ನೋಡ್ರಿ ಅವ್ರದಾಗ. ಚಿಕ್ಕಿ ಚಿಕ್ಕಿ, ಅವ ಎದ್ದಕ್ಕೆ ನಿಂಗೆ ಒಂದು ಏಟ್ ಕೊಟ್ಟನಲ್ಲ, ನೀನು ಎಲ್ಲಾನೇ ಹಿಡಿತಿ ನೋಡು. ಚಿಕ್ಕಿ ಶ್ರೀ ನೋಡೋ ಶ್ರೀ. ಏ ಮಿಕ್ಕು, ಏ ಮಿಕ್ಕು, ಏ ಮಿಕ್ಕ, ಹೇಳಮ್ಮಮ್ಮ ದುಕಾನ್ಗೆ ಹೋಗಿ ಸಾಮಾನ್ ತರದ ಹೇಳ, ಹೇಳ ಪಟ್ಟ ಅಂತ ಹೇಳಮ್ಮಮ್ಮ. ಏ ಮಮ್ಮಿ ಹೇಳು. ನೋಡ್ರಿ, ಇಬ್ಬರದು ಮೀಟಿಂಗ್ ಹೆಂಗ್ ನಡ್ದದ ನೋಡ್ರಿ. ಈಗ ಇವ್ನ ವ್ಯಾನಿನ ಟೈಮ್ ಆಗ್ಯದ, ನಾ ಹೋಗ್ತೀನಿ ಸಾಮಾನ್ ತರ್ಲಕಲತ್ತಾನ, ಇವ ಅಲ್ಲತ್ತಾನ ನೀ ಬ್ಯಾಡ ಕೇಸ. ಈಗ ನೀ ಹೋಗ ಆಫೀಸ್ಗೆ ಹೋಗ, ಆರಾಮ್ಸೆ ಹೋಗ. ಈಗ ಬಾಯ್ ಬಾಯ್, ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ. ನೋಡ್ರಿ, ಈಗ ಕೂಲರ್ದಾಗ ನೀರು ಹಾಕೊಲಕತ್ತೀನಿ ರೀ. ನೀರು ತುಂಬ್ಕೋತೀನಿ, ಯಾಕಂದ್ರೆ ಈಗ ನಳ ಬಿಟ್ಟಾವಲ್ಲಿ, ಬಡ ಬಡ ಎಲ್ಲ ತುಂಬ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಚಿಕ್ಕು ಮಿಕ್ಕು ತೆಳಗೆ ಹೋಗ್ಯಾರ ದುಕಾನ್ಗೆ ಅವ್ರ ಪಪ್ಪನ ಸಂಗಟ. ಈಗ ನೋಡ್ರಿ, ಈಗ ಮಸ್ತ್ ಅನ್ನತ್ತೆ, ಈಗ ನೀರು ಹೊಂಟಾವ ನೋಡ್ರಿ. ಈಗ ಹೆಂಗೆ ಓಡ್ ಹೊಂಟಾರ ನೋಡ್ರಿ. ಟೈಮ್ ಎಷ್ಟಾಗ್ಯದ ಗೊತ್ತದ ನಿನಗ? ಅದೇ ಚಪ್ಪಲ್ ಹಾಕೊಂಡು ಹೋಗ್ತೇನು ಸಾಲಿಗೆ? ಚಪ್ಪಲ್ ಹಾಕೊಂಡು ಹೋಗ್ತಿ?
बोलो ना।
7:21 हो गया, पता है?
7:21 ठीक है।
हाँ।
चलता है उतना।
क्या चलता है?
अरे चलता है।
ನೋಡ್ ನೋಡ್ರಿ ನೋಡ್ರಿ, ಹೋಗಿ ಬಡ ಬಡ ಮೈ ತಕೋ. ಓರೇ ಬಿಸ್ಕೆಟ್ ತೊಗೊಂಡನ, ಎಲ್ಲ ಮಾಡ್ಯಾನ. ಚಾವ್ ಚಾವ್ ಮಾಡಬೇಡ್ರು ಬೆಳಗ್ಗೆ ಬೆಳಗ್ಗೆ ಅಂದ್ರೆ, ಆಗೋ ಮಾಡಬೇಡ ಅಂದ್ರೆ ಮತ್ತೆ ಅದೇ. ಈಗ ಹೇಳಿ ಟಿಫಿನ್ ತಗೋ, ಒಂದು ಸೈಡ್ ನಿಂತು ಹೋಗು. ಬಾಯ್ ಬಾಯ್. ಏನು ಜಲ್ದಿ ಹೋಗು.
चम्मच।
ಏ ಹೌದಲ್ ಮಾಮ, ಒಂದು ಸೈಡ್ ನಿಂತು ಹೋಗು ಜಲ್ದಿ. ಇನ್ನೊಂದು 2-3 ನಿಮಿಷನ ಬರ್ತದೆ ವ್ಯಾನ್, ಜಲ್ದಿ ಹೋಗ್ತಾಳೆ ಇಳಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಗಡಬಡ ಆತದ ನೋಡಿ. ಎಷ್ಟು ಜಲ್ದಿ ಅದು ಮಾಡಿದ್ರು ಮತ್ತೆ ಅದೇ ನೋಡ್ರಿ. ಕೂಲರ್ದಾಗ ನೀರು ತುಂಬಿದಾಗ ತೆಗದ್ಕೇಸಿ ಇಷ್ಟು ಬಾಟಲ್ ಗಿಟಲ್ ಎಲ್ಲ ತುಂಬಿಡ್ತೀನಿ. ಮತ್ತು ಮಿಕ್ಕೋಗೋಸ್ಕರ ಹಾಲು ಗರಂ ಮಾಡಿ ಅವ್ನಿಗೆ ಚಾಕೋಸ್ ಎಲ್ಲ ಹಾಕ್ಕೊಡ್ತೀನಿ. ಜಲ್ದಿ ಜಲ್ದಿ ಬಾ. ಒಂದು ನಡೆದ ಸ್ನಾನ. ಈಗ ಮಿಕ್ಕಣ್ಣನೂ ರೆಡಿ ಆಗ್ಲಕತ್ತ ನೋಡ್ರಿ. ಸ್ನಾನ ಮುಗಿಸ್ಕೊಂಬಂದು ಇಷ್ಟು ನೀರು ತುಂಬ್ಕೊಂಡ, ಈಗ ಇಷ್ಟು ಬಾಟಲ್ಗಳನ್ನು ತುಂಬ್ಕೊಂಡ, ಎಲ್ಲ ಬಕೆಟ್ ಗಿಟ್ ಎಲ್ಲ ತುಂಬ್ಕೊಂಡು ನೋಡ್ರಿ. ಓ ಹೀರೋ, ಏನು ಈ ಕಡೆ ಮಾಡಿ ಫೇಸ್.
ಎಲ್ಲರಿಗೂ ಮುಂಜಾನೆ ಶುಭೋದಯ. Good morning guys.
ಹಾಂ, ಗುಡ್ ಮಾರ್ನಿಂಗ್ ಗಾಯ್ಸ್. ರೆಡಿ ಆಗ್ಲಕತ್ತ ನೋಡ್ರಿ ಅಣ್ಣ ಸ್ಕೂಲಿಗೆ. ಮಿಕ್ಕುಗೋಸ್ಕರ ಚಾಕೋಸ್ ಹಾಕಿನಿ, ನನಗೋಸ್ಕರ ಚಾ ಮಟ್ರಿ ತೊಗೊಂಡಿನಿ, ಮತ್ತೊಂದು ಟಿಫಿನು ಕಟ್ಟಿನಿ, ವಾಟರ್ ಬಾಟಲ್ನು ಇಟ್ಟಿನಿ. ಏ ಬಿಡು ಫೋನ್, ಬಿಡು ಫೋನ್ ಬಿಡು.
ಈಗ ನಾವು ಚಾಕೋಸ್ ತಿನ್ನಮಿ.
ಚಾಕೋಸ್ ತಿನ್ನಮಿ. ತಿನ್ನು ತಿನ್ನು ನೀ. ಟೈ ಮತ್ತಂದ್ರೆ ID card ಹಾಕೊಂಡಿಲ್ಲ. ಅದು ಬೇಡ, ಹಾಕ್ತೀನಿ. ನೀ ತಿನ್ನು, ಫಸ್ಟ್ ತಿನ್ನು. ಒಂದು ತಿನ್ನೋದ ಅಲ್ಲಿ.
ಈಗ ನೋಡ್ರಿ ಗಾಯ್ಸ್, ಈಗ ಇಲ್ಲಿ ಮಮ್ಮಿ ಬಟ್ಟೆ ವಾಷಿಂಗ್ ಮಷಿನ್ನಾಗ ಹಾಕತ್ತಾಳ.
ಬಟ್ಟೆ ಒಕ್ಕೊಂಡ್ರೆ ಅವಾಗೇ ನೀರು ತುಂಬ್ಲಕತ್ತಿದಲ್ರಿ, ಮೊಕ್ಕೆ ಇದ್ವಲ್ರಿ ರಾತ್ರಿ ಬಟ್ಟೆ. ಸೊ ಹಂಗೆ ಒಕ್ಕೊಂಡ್ಬಿಟ್ಟ ಅಣ್ಣದು, ಸಂತೋಷದು, ನಂದು. ಈಗ ಒಣಗಕ್ಕೆ ಹಾಕ್ತೀನಿ. ಈಗ ಒಣಗಕ್ಕೆ ಹಾಕಿ ನಾ ಏನು ಮಾಡ್ತೀನಿ ಅಂದ್ರೆ ಕಸ ಗುಡಿಸ್ಕೊತೀನಿ. ಅಣ್ಣಂದು ಏನೋ ಟೈಮ್ ಆಗಿಲ್ಲ, ಬಡ ಬಡ ಈಗ ಕಸ ಗುಡಿಸ್ಕೊತೀನಿ. ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ಬೆಳಗ್ಗೆನೆ. ಅದಕ್ಕೆ ನಾ ಈಗ ಜಲ್ದಿ ಈಗ ಮುಂಜಾನೆ ಮಾಡ್ಕೋಬೇಕಲ್ಲತ್ತೀನಿ ಎಲ್ಲ ಕೆಲಸ. ಮುಂಜಾನೆ ಮಾಡ್ಕೊಂಡ್ರೆ ನಾನು ಜಲ್ದಿ ಮಾಡ್ಕೋತೀನಿ ಎಲ್ಲ.
ಇಲ್ಲಿ ನೋಡ್ರಿ ಗಾಯ್ಸ್, ಈಗ ಇಲ್ಲಿ ಮಮ್ಮಿ ಕಸ ಗುಡಿಸ್ಲಕತ್ತಾಳ.
ಈಗ ಬಡ ಬಡ ಈಗ ಕಸ ಗುಡಿಸ್ಕೊತೀನಿ ರೀ. ಹಂಗ ಬಟ್ಟೆ ಒಣಗಕತ್ತ ವಾಷಿಂಗ್ ಮಷಿನ್ದಾಗ ಬಡ ಬಡ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊತೀನಿ. ಆಮ್ಯಾಗ ಸ್ನಾನ ಮುಗಿಸ್ಕೊಂಡು, ಇವು ಬಾಂಡೆ ತೊಳ್ಕೊಂಡು ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆದು ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಹೊಟ್ಟಿ ಒಂದು ಬ್ಯಾನಿ ಭಾಳ ಹಲತ್ತಿತ್ತು, ಡೇಟ್ ಆಗ್ತದೇನೋ ಸುಮ್ಮನೆ ಸಂತೋಷಿಗೆ ಅಂತಿದ್ದೆ ನಾನು, ನೀನು ಒಂದು ಅಗರಬತ್ತಿ ಹಚ್ಚಿ ಹೋಗೋದು ಕೇಸಿನ. ಸೊ ಅವ್ರು ಹಚ್ಚಲೆ ಹೋಗಿರು, ಬಡ ಬಡ ಈಗ ಮೈ ತೊಕ್ಕೋತೀನಿ.
ನೋಡ್ರಿ ಗಾಯ್ಸ್, ಈಗ ನಾವು ಇಲ್ಲಿ ಬಟ್ಟೆ ಒಣಗ್ಸ್ತಾ ಬಂದೀವಿ. ಒಂದ್ಸಾರಿ ರಾತ್ರಿಗೆ ಬಂದೀವಿ, ಒಂದ್ಸಾರಿ ಮುಂಜಾನೆ.
ಮೌಸಮ್ ಚಂದ ಅದ ನೋಡ್ರಿ ಎಕ್ದಮ್ ಬೆಳಗ್ಗೆ ಬೆಳಗ್ಗೆ. ಬಟ್ಟಿನೂ ನಮಗೆ ಒಗ್ಯಾದಾಯ್ತು, ಒಣಗ್ಸೋದ್ನು ಆಲಕತ್ತದ ನೋಡ್ರಿ ಈಗ. ಇಷ್ಟೀಗ ಬಡ ಬಡ ಬಟ್ಟೆ ಒಣಗಿಸ್ಬಿಡ್ತೀನಿ. ಸರಿ ಮಮ್ಮ ಆತಾತ. ಈಗ ಮಿಕ್ಕಣನು ರೆಡಿ ಆಗ್ಲಕತ್ತಾನ, ಸೂಸ್ ಗೀಸ್ ಎಲ್ಲ ಹಾಕೊಂಡ್ ಬಿಟ್ಟಾನ. ನಂದು ಆಲ್ಮೋಸ್ಟ್ ಕೆಲಸ ಮುಗೀತು. ಈಗ ನಾನು ಈಗ ಬಡ ಬಡ ಒಂದಿಷ್ಟು ಭಾಂಡೆ ಅವ, ಭಾಂಡೆ ತಿಕ್ಕಿ ಮನೆ ಒರೆಸಿ ಸ್ನಾನ ಮುಗಿಸ್ಕೊತೀನಿ ನೋಡ್ರಿ. ಈಗ ಮಮ್ಮ ಒಂದು ಸೈಡ್ಲೆ ಹೋಗು, ಚೌ ಚೌ ಮಾಡಬೇಡೇನು ಹೇಳ್ತೀನಿ. ಹಾಂ, ಬಾಯ್ ಮಮ್ಮ.
ಬಾಯ್.
ಒಂದು ಸೈಡ್ ನಿಂತು ಹೋಗಿ ನೋಡ, ಚೌ ಮಾಡಬೇಡ, ಚಂದ ಓದು. ಆ ನಾನು ನೋಡ್ರಿ ಈಗ ದೇವ್ರ ಪೂಜೆ ಮಾಡ್ಲಕತ್ತೀನಿ. ಮೊನ್ನೆ ತೊಗೊಂಬಂದಿದ್ದಲ್ರಿ ನಾ ಪಣ್ತೀರಿ, ಅಂದ್ರೆ ಇದು ಹಚ್ಚೋದು, ದೀಪ ಹಚ್ಚೋದು. ಅದ್ರೊಳಗೆನ ಈಗ ಹೊಸ ಇದ್ರಾಗೇನ ದೀಪ ಹಚ್ಲಕತ್ತೀನಿ ನೋಡ್ರಿ. ಈಗ ಪೂಜೆ ಮಾಡ್ಕೊಳಕತ್ತೀನಿ. ನಾವು ಎರಡು ಮೊದಲು ಇದ್ದೀವಿ, ತೆಗ್ದೀನಿ ನೋಡ್ರಿ ನಾವು. ಈಗ ರೀ ನಾ ಈಗ ಪೂಜೆ ಮಾಡಿ ನೋಡ್ರಿ. ನನಗೂ ಭಾಳ ಚಂದ ಅನ್ನಿಸ್ತು ಪೂಜೆ ಅದೆಲ್ಲ ಐತೆ ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಸಿ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೋರಿ. ಭಯಂಕರ ಗರ್ಮಿ ಆಲತ್ತದ ನೋಡ್ರಿ ಈಗ. ಒಂದು 2 ನಿಮಿಷ ಫ್ಯಾನ್ ಬಂದ್ ಮಾಡಿದ, ಫುಲ್ ಹಾಲತ್ ಖರಾಬ್ ಐತೆ ನೋಡ್ರಿ ನಂದು. ಆಯ್ತು, ಈಗ ನಂದೆಲ್ಲ ಕೆಲಸ ಐತೆ ನೋಡ್ರಿ. ಎಲ್ಲ ಕಸ ಗಿಸ ಭಾಂಡೆ ಮನೆ ಒರ್ಸೋದು ಬಟ್ಟೆ ಒಗ್ಯೋದು ಎಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ನೋಡ್ರಿ. ಮತ್ತೇನು ಮಾಡೇನ ಅಂತಂದ್ರೆ ಪೂಜೆನೂ ಮಾಡ್ಕೊಂಡ್ಬಿಟ್ಟೆ, ಎಲ್ಲನೂ ಮಾಡ್ಕೊಂಡೀನಿ.
ರವಾ, ಶೇಂಗಾ, ಪುಟಾಣಿ ಮನೆ ಊರಲ್ಲಿ ತೊಗೊಂಬಂದಿದ್ರಲ್ರಿ, ಅವಕ್ಕೆಲ್ಲ ಬಿಚ್ಚಿದಿಲ್ರಿ, ಅವು ಹಾಗೆ ಇಟ್ಟಿದ್ದವು. ಜಸ್ಟ್ ಸ್ಮೆಲ್ ಬಂದಂಗೆ ಆಲತ್ತಿತ್ತು. ಹಿಂಗೆ ಒಣಗ್ಸಿನಿ, ಈ ಕಡೆ ರವಾ ಒಣಗ್ಸಿನಿ, ಈ ಕಡೆ ಅವಲಕ್ಕಿ ಒಣಗ್ಸಿನಿ, ಈ ಕಡೆ ಆ್ಯಸ್ it is ಎಲ್ಲ ಬಟ್ಟೆಗಳವ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಶೇಂಗಾ ಕಿಲ್ ಹಾಕೀನಿ ನೋಡ್ರಿ. ಮತ್ತು ಏನು ಮಾಡಿ ನೊಣ ಒಂದು ಭಾಳ ಆಲಕತ್ತಾವ ನೋಡ್ರಿ, ಯಾಕೋನೋ ಗೊತ್ತಾಗಲ್ಲಾಗ್ಯದ. ಶೇಂಗಾ ಈ ಕಡೆ ಹಾಕಿನಿ, ಪುಟಾಣಿ ಈ ಕಡೆ ಹಾಕಿನಿ. ಗ್ಯಾಸ್ ಏನು ಮಾಡೀನಿ ಅಂದ್ರೆ ಕಿಲ್ ತಳಗೆ ಇಟ್ಬಿಟ್ಟಿನಿ ನೋಡ್ರಿ, ಅನ್ಕತನೇ ಇರಲ್ಲಕಂತ. ಈ ಕಡೆ ಈ ಕಡೆ ಎಲ್ಲ ಕಡೆಗೆ ಈಗ ಒಣಗಿಸ್ಬಿಟ್ಟಿನಿ ನೋಡ್ರಿ. ಬಿಸಲರಿ ಇಲ್ಲ, ಸುಮ್ಮ ನಾರ್ಮಲಾಗಿ ಲೈಟಾಗಿ ಹಿಂಗೆ ಹುಮ್ಮಸ್ ಹುಮ್ಮಸ್ ಹತ್ತಾರಲ್ಲ, ಹಂಗೆ ಆಲಕತ್ತದ ನೋಡ್ರಿ. ಸೊ ಫೈನಲ್ ಈಗೆಲ್ಲ ಕೆಲಸ ಮುಗೀತೆಲ್ಲ ಐತಿ. ಈಗ ನಾನು ಒಂದು ಸ್ವಲ್ಪ ನಾಷ್ಟ ಅದು ಮಾಡ್ಕೋತೀನಿ ನೋಡ್ರಿ. ಈಗ ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಬ್ಲಾಗ್ ಕಂಟಿನ್ಯೂ ಮಾಡಾಮಿ. ಇನ್ನೊಂದು ಮಾತೇನಂದ್ರೆ, ನನಗೆ 10-11 ತಾರೀಕು ಹಂಗೆ ಡೇಟ್ ಆದ, ಯಾಕೋ ನನಗೆ ಇನ್ನೂ ಆಗಿಲ್ಲ, ಒಂದು 2-3 ದಿನ ಹಿಂದೆ ಮುಂದೆ ಆಗ್ತದ. ಅದಕ್ಕೆ ಟೆನ್ಷನ್ ಆಲತ್ತಿತ್ತದ. ನೀನು ಭೀ ಸಂತೋಷ ಆಗ್ಯದ, ನೀನೇ ಪೂಜೆ ಮಾಡಪ್ಪ ಅಂತ ಇವತ್ತು ಅವನಿಗೆ ಹೇಳಿದ ಅಗರಬತ್ತಿ ಅದು ಹಚ್ಚಂತ. ಏನಾರೇ ಆಗಿಲ್ಲ, ಸಂಜೆ ತನಕ ಏನಾಗ್ತದ್ರಿ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ನೋಡ್ರಿ, ಇದು ನಾಚ್ಕೊಂತದ್ದು ಏನ್ರಿ, ಇದು ನ್ಯಾಚುರಲ್ ಆಗಿರ್ತದೆ, ಹೌದಿಲ್ರಿ? ತೋ ಟೆನ್ಷನ್ ತೊಗೋತಿಲ್ಲ. ಹಂಗನ್ ಕೇಸಿನ ನಾನೇ ಅವನಿಗೆ ಮಾಡಂದಿದ್ದು. ಎಲ್ಲ ಪೂಜೆದು ಮಾಡ್ಕೊಂಡೀನಿ. ನಾ ಮೊನ್ನೇನು ತೊಗೊಂಡು ಬಂದಿದ್ದಲ್ರಿ, ಹೊಸದು ದೀಪ ತೊಗೊಂಬಂದಿದ್ದಲ್ರಿ, ಅದ್ರಾಗೆ ನಾನೀಗ ಪೂಜೆ ಮಾಡಿ ನೋಡ್ರಿ. ಹೂವು ತೊಗೋಬೇಕಂದ್ರೆ ಇಲ್ಲೆಲ್ಲ ಜಾಸ್ತಿ ಹೂವು ಸಿಗಂಗಿಲ್ಲ, ಎಲ್ಲ ಗುಡಿ ಪಿಡಿ ಇರ್ತಾವಲ್ರಿ, ಆ ಕಡೆ ಎಲ್ಲ ಸಿಗ್ತಾವೆ ನೋಡ್ರಿ. ಈ ಕಡೆ ಹಿಂಗೆ ನಾರ್ಮಲಾಗಿ ಮಾರಕ್ಕೆ ಗೀರಕ್ಕೆ ಏನೂ ಬರಂಗಿಲ್ಲ. ತೋ ನೋಡಮ್ರಿ ಏನೇನು ಆಗ್ತದೆ ಏನೇನಿಲ್ಲ. ಬ್ಲಾಗ್ ಕಂಟಿನ್ಯೂ ಮಾಡಿಲ್ಲ ಅವರು, ನೀವು ನೋಡ್ರಿ. ಬರೀ ನಾಷ್ಟ ಮಾಡಮಂತ. ಈಗ ನಾನು ನಾಷ್ಟ ಹಾಕೊಂಡೆ ನೋಡ್ರಿ. ಉಪ್ಪಿಟ್ಟು ಮಾಡಿದ, ಸ್ವಲ್ಪ ನಿನ್ನಿದು ಮಜ್ಜಿಗೆ ಸಾರು ಉಳ್ದಿತ್ತಲ್ರಿ, ಅದು ಒಂದು ಸ್ವಲ್ಪ ಐತಿ, ಇಷ್ಟೇ ಇಷ್ಟು, ಒಂದೇ ಕಪ್ಪತ್ತು ಇಷ್ಟು. ಸೊ ಅದನ್ನು ಇದ್ರಾಗ ಹಾಕೊಂಡೆ ನೋಡ್ರಿ. ಬರ್ರಿ ಎಲ್ಲರೂ ಕಲ್ಕೆಸನ್ ಈಗ ನಾಷ್ಟ ಮಾಡಮಂತ. ಈಗ ನಾಷ್ಟದು ಎಲ್ಲ ಮಾಡ್ಕೊಂಡಿನಿ. ಈಗ ಹೆಸರು ಬೇಳೆ ಅದ ರೀ, ಇದಕ್ಕೆ ಹಸನ್ ಮಾಡ್ಕೋತೀನಿ. ಒಂದು 2-3 ಗಂಟೆ ನೆನೆ ಇಟ್ಟಲ್ರಿ, ತೋ ಜಲ್ದಿ ಕುದೀತದ ನೋಡ್ರಿ. ಒಂದು 2-3 ಸಿಟಿ ಅಂದ್ರೆ ಭಾಳ ಅಂದ್ರೆ ಒಂದು 4 ಸಿಟಿದಾಗ ಇದು ಕುದ್ದು ಹೋಗ್ತದೆ ನೋಡ್ರಿ. ಒಂದು 2-3 ಗಂಟೆ ಇದಕ್ಕೆ ನೆನೆ ಇಟ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಹೆಸರು ಬೇಳೆ ಸಾರು ಅನ್ನ ಮಾಡ್ಕೆಸಿಂದ್ರೆ ಬಿಟ್ಬಿಡ್ತೀನಿ, ಜಾಸ್ತಿ ಏನು ಮಾಡಂಗಿಲ್ಲ. ಮತ್ತಿನ್ನ ಸಂಜೆಗೆ ನೋಡಿದ್ರೆ ಐತಿನ ಏನಾರೇ ಇನ್ನೊಂದು ಸ್ವಲ್ಪ ಕೆಲಸ ಅದ, ಅದಿಷ್ಟು ಪೆಂಡಿಂಗ್ ಕೆಲಸಗಳು ಎಲ್ಲ ಮುಗಿಸ್ಕೊತೀನಿ. ನೀವೆಲ್ಲರೂ ನನ್ನ ಇನ್ಸ್ಟಾಗ್ರಾಮ್ ವೀಡಿಯೋಸ್ಗಳು ನೋಡ್ತಿರಲ್ಲ, ನನ್ನ ಫೇಸ್ಬುಕ್ ಐಡಿ ಹೋಗಿ ಎಲ್ಲರೂ ಫಾಲೋ ಮಾಡಿರಿ. ನನ್ನ ಫೇಸ್ಬುಕ್ ಐಡಿ ಹೆಸರದ Ambika Santosh kutumba ಅಂತ. ಅದ್ರಾಗೂ ನಾ ವೀಡಿಯೋಸ್ಗಳು ಹಾಕ್ಲಕತ್ತೀನಿ ನೋಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಅದ್ರಾಗ ಭೀ ನನಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಇಷ್ಟು ಬ್ಯಾಳಿಗ ಹಸನ್ ಮಾಡ್ಕೊಂಡಿನಿ. ಹಳ್ಳ ಎಸ್ ಬಂದಾವ ನೋಡ್ರಿ, ಈಗ ಇಷ್ಟು ಹಳ್ಳ ಬಂದಾವ ನೋಡ್ರಿ. ಬರ್ರಿ ಎಲ್ಲರೂ ಚಕೋಲಿ ತಿನ್ನಕತ್ತಿರತ್ತ. ನಾನು ಎಲ್ಲ ನಾಷ್ಟದು ಎಲ್ಲ ಆದ್ಮೇಲೆ ಕೆಲಸ ಮುಗಿಸ್ಕೊಂಡು ಮಕ್ಕೊಂಡ್ಬಿಟ್ಟಿದ್ದ. ಮಿಕ್ಕಣ್ಣನು ಬಂದಾನ, ಈಗ ಚಿಕ್ಕಣ್ಣನು ಬಂದಾನ ನೋಡ್ರಿ. ಇಬ್ರು ಅಣ್ಣಂದವ್ರು ಬಂದಾರ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಚಕೋಲಿ ಮಾಡ್ಲಕತ್ತೀನಿ ನೋಡ್ರಿ, ಬಿಸಿ ಬಿಸಿದು. ಅಂದ್ರೆ ಮನೆಗೇನು ನಾ ಚಪಾತಿ ಮಾಡಿದೀನಿ, ಚಪಾತಿ ಉಳ್ದಿವಲ್ರಿ, ಅದರಿಂದ ಚಕೋಲಿ ಮಾಡ್ತೀನಿ. ಏನು ಬೇರೆದೇನು ಹಿಟ್ಟೇನು ಆದಿಲ್ಲ. ಈಗ ಮಸ್ತ್ ಅನ್ನತ್ತೆ. ಈಗ ನೀರು ನೀರು ಗರಂ ಆಗ್ಲಕತ್ತದ ಈಗ ಬೆಲ್ಲದ ನೀರು. ಈ ಕುದಿಯೋ ನೀರಿನಾಗ ಏನು ಮಾಡತ್ತೀನಿ ಅಂದ್ರೆ ಈಗ ನಾನು ಚಪಾತಿ ಹಾಕೊಳತ್ತೀನಿ ನೋಡ್ರಿ. ಯಾವತ್ತು ಭೀ ನೋಡ್ರಿ ಅನ್ನಕ್ಕೆ ಹಾಳು ಮಾಡಬಾರ್ದು. ಯಾಕಂದ್ರೆ ರೈತರು ನೋಡ್ರಿ ಭಾಳ ಕಷ್ಟಪಟ್ಟು ಕೇಸಿನ ಈಗ ಬೆಳೆದಿರ್ತಾರ. ನಮ್ಮ ಅತ್ತೆಯವ್ರನ್ನ ಫೋನ್ ಮಾಡೋರು ಹೇಳತ್ತಿರು, ಮಳೆ ಬಂದದ ಹೊಲ್ದಾಗ ಬಿತ್ತದಾಗಲ್ಲಾಗ್ಯದ, ಬಿತ್ತಬೇಕಂತ ಕೇಸಿಂದ ತಿಳ್ಕೊಂಡಿರಂತ ಒಂದು ಈ ತೊಗರಿ ಹಾಕ್ಬೇಕಲ್ಲತ್ತಾರಂತ ಹತ್ತಿರಿ ಹಾಕ್ಯಾರಂತ. ಸೊ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ನಾವಿಲ್ಲಿ ಕೂತಿದ್ದು ದಿಮಾಗ್ ತೋರಿಸ್ತಾರೆ ಅಂತ ಹೇಳಲ್ಲ. ನಮ್ಮ ಮನೆ ಗೋಧಿನಿ ತಂದಿ ಗೋಧಿ ಅವ ರೀ ಅವ್ರಿ. ಚಪಾತಿ ಮಾಡೀನಿ ನಾವು ಭೀ.
ಬಿಸಿ ಬಿಸಿ ಚಕೋಲಿ ರೆಡಿ ಆಗ್ಲಕತ್ತದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೆಸಿಂದ್ರ ಊಟ ಮಾಡಮಂತ. ನೋಡ್ರಿ ಈಗ ಬಿಸಿ ಬಿಸಿ ಚಕೋಲಿ ರೆಡಿ ಆಗ್ಯದ, ಮತ್ತಂದ್ರೆ ಹಪ್ಪಳ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೆಸಿಂದ್ರ ಈಗ ಊಟ ಮಾಡಮಂತ. ಈಗ ನಮ್ಮ ಮೂರು ಮಂದಿಗ ಚಕೋಲಿ ಹಾಕಿ ಹಪ್ಪಳೆಲ್ಲ ಇಟ್ಕೊಂಡು ಬರ್ರಿ ಊಟ ಮಾಡಮಿ. ನಮ್ಮ ಅಣ್ಣದವ್ರು ಅಂದ್ರೆ ಚಕೋಲಿನೇ ಮಾಡಿ ಮಮ್ಮಿ, ನಾಗ ಒಂದೇ ಸಲಕ್ಕೆ ಚಕೋಲಿ ಮಾಡ್ಲೇನ್ರು ಅಂದ. ಹ್ಞೂ ಮಮ್ಮಿ ಮಾಡಂದ್ರು. ಹೆಂಗಾಗ್ಯದ ಮಮ್ಮ? ಹ್ಞೂ, ಸೂಪರ.
ಸೂಪರ್.
ಹ್ಞೂ, ಭಾಳ ದಿನ ಆದ್ವಾಗ ತೆಲತ್ತ ಚಂದ ಹತ್ಲತ್ತದ ನೋಡ್ರಿ. ತಿನ್ ತಿನ್. ಹ್ಞೂ ಹ್ಞೂ ಚಂದ ಹತ್ಲತ್ತದಿಲ್ಲ? ಸರಿ ತಿನ್ರಿ. ಈಗ ಇಬ್ಬರು ಅಣ್ಣದವ್ರು ಟ್ಯೂಷನ್ಗೆ ಹೊಂಟಾರ ನೋಡ್ರಿ. ಬಂದು ಊಟ ಅದು ಮುಗಿಸ್ಕೊಂಡು ಮಾಡಿ ಅವ್ರು ಮನ್ಕೊಂಡ್ಬಿಟ್ಟಿದ್ರು. ಸೊ ಈಗ ಇಬ್ಬರು ಕಲ್ತ್ಕೇಸಿಂದ ಈಗ ಟ್ಯೂಷನ್ ಹೊಂಟಾರ ನೋಡ್ರಿ. ಮಳೆ ಒಂದು ಬಂದಿತ್ತಲ್ರಿ, ಅದ್ರ ಕಾಲಾಗ ಎಲ್ಲಿ ಮನೆ ತುಂಬ ನೊಣ ನೊಣ ಆಗ್ಯಾವ ನೋಡ್ರಿ. ಎಲ್ಲರ ಮನೆ ನೊಣ ಆಗ್ಯಾವ ನೋಡ್ರಿ. ಹಿಂಗ ಒಂದು ಕಿಲೋ ಓಡಾಡಕತ್ತದ ನೋಡ್ರಿ. ಈಗ ಏ ಅಣ್ಣ, ಹಂಗೆ ಮಾಡಬೇಡ, ಏ ಮಾಡಬೇಡ ಹಂಗೆ. ಈಗ ಒಂದು ಸೈಡ್ ನಿಂತು ಹೋಗ್ರೇನು? ಹಾಂ, ಅವ ಯಾಕೋ ಕೃಷಿ ಬರಲಿಲ್ಲ ಇವತ್ತೀಗ. ಒಂದು ಸೈಡ್ ನಿಂತು ಹೋಗ್ರಿ, ಒಂದು ಸೈಡ್ ನಿಂತು ಬರ್ರಿ, ಚೌಚೌ ಮಾಡಬೇಡ್ರಿ. ಕರ್ಲಿಕ್ಕೆ ನಾ ಬಂದ್ರೆ ಬರ್ತೀನಂತ. ಹ್ಞೂ, ಓಕೆ, ಒಂದು ಸೈಡಾಗ ಹೋಗ್ರಿ. ಬಾಯ್.
ಬಾಯ್.
ಹ್ಞೂ, ಬಾಯ್. ನೋಡ್ರಿ, ನಾ ಈಗ ಶೇಂಗಾ ಇಟ್ಟು ಏನದ ಹಸನ್ ಮಾಡ್ಕೊಳಕತ್ತೀನಿ. ಸೊ ಇವತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಹರ ಶಿವನ್ಯ. ಶಿವನ್ಯ, thank you.
Welcome aunty.
Shivanya ಕರೆದಿನ ಹಿಡಿಯವ camera ಅಂತ. ಚಿಕ್ಕು ಮಿಕ್ಕು ಇಬ್ರು ಹೋಗ್ಯಾರ ಟ್ಯೂಷನಿಗೆ. ಇವಿಷ್ಟು ಶೇಂಗಾ ಮತ್ತಂದ್ರೆ ಪುಟಾಣಿ, ರವಾ, ಅವಲಕ್ಕಿ ಇಷ್ಟು ಚಂದ ಹಸನ್ ಮಾಡ್ಕೊಂಡು, ಶೇಂಗಾ ಮತ್ತಂದ್ರ ರವಾ ಎರಡು ಚಂದ ಫ್ರೈ ಮಾಡ್ಕೊಂಡು ಡಬ್ಬಾದಾಗ ತುಂಬಿಟ್ಬಿಡ್ತೀನಿ ರೀ. ಮತ್ತು ಸುಮ್ಮನೆ ಕೈ ಹೊಡ್ತಾವ, ಮತ್ತು ಇದ್ರಾಗ ಏನಾರ ಹುಳ ಗಿಡ ಅದು ಅಂದ್ರೆ ಪ್ರಾಬ್ಲಮ್ ಆಗ್ತದಂತ. ಸೊ ಈಗ ಇವು ಹಸನ್ ಮಾಡ್ಕೊಳಕತ್ತೀನಿ ನೋಡಿ. ಶಿವನ್ಯ ಬಂದಾಗ ಬಾ ಶಿವನ್ಯ ನಾನು. Thank you Shivanya ಆನೆ के लिए.
Welcome aunty.
Mikku Shivanya ಇಬ್ರು ಕ್ಲಾಸ್ಮೇಟ್ ನೋಡಿ. तुम्हारी टेस्ट कब स्टार्ट होगी?
इसी 20 से हो जाएंगे।
अच्छा, इसी 20 से है? तुम्हारा होमवर्क हो गया? होमवर्क हो गया सारा? ट्यूशन नहीं गई आज? अच्छा, स्कूल नहीं गई तू?
गई थी।
अच्छा, अब तेरी तबीयत ठीक है ना? अच्छा।
आज मैम पूछ रही कि आज अब ठीक है आपकी तबीयत? मैंने कहा यस मैम। मैम कह रही है अब तो नहीं लाई ना बाहर का कुछ?
इधर दो फोन तो मैं आपको देखती, आपको शूट करती हूँ।
अब मैम कह रही थी कि कुछ बाहर का तो नहीं लाई ना खाने के लिए? मैंने कहा मैम, मैं चिप्स लाई हूँ। मैम हंसने लग गई।
अच्छा।
मैम कह रही है फिर बाहर का? मैंने कहा यस मैम।
कोई बात नहीं, तुम खिचड़ी वगैरह खाया करो, दाल चावल रोटी सब्जी फ्रूट्स खाया करना, ओके? दूध वगैरह पिया करना, तभी तुम्हारा हेल्थ अच्छा रहेगा।
डॉक्टर अंकल कह रहे कि ना अब ये बिल्कुल ठीक है, अब ना इसको ना खाना आप खिला सकते हो।
अच्छा।
तब भी मैंने अंकल से, मम्मी को कहा मम्मी मैं ना अंकल से पूछा मैं चीज खा सकती हूँ?
<laughs> नहीं, चीज खाना लेकिन कभी कभी, ओके? ओकेशनली, डेली मत खाना, तुम्हारे पेट में दर्द हो रहा है ना, इसलिए। ठीक है, चलो बैठो।
ಇಷ್ಟು ಸೋಸ್ಕೊಂಡಿನಿ, ಶೇಂಗಾ, ಪುಟಾಣಿ, ರವಾ, ಅವಲಕ್ಕಿ ಎಲ್ಲ ಸೋಸ್ಕೊಂಡ. ಇವಕ್ಕೆಲ್ಲಕ್ಕ ಫ್ರೈ ಮಾಡ್ಬೇಕಂದ್ರೆ ಸ್ವಲ್ಪ ಹುರ್ದು ಇಡ್ಬೇಕಂತ ಅಲ್ಲಕತ್ತೀನಿ ಶೇಂಗಾ ಮತ್ತಂದ್ರೆ ರವಾ. ನೋಡ್ತೀನಿ, ರೈತಂದ್ರೆ ಈಗ ಹುರಿತೀನಿ, ಇಲ್ಲದ್ರೆ ಆಮ್ಯಾಗ ಹುರಿತೀನಿ. ಮತ್ತಂದ್ರೆ ಬೇರೆದನ್ನು ಮಾಡ್ಕೊಲತ್ತೀನಿ ನೋಡ್ರಿ ಕೆಲಸನ. ಇಲ್ಲಿ ನೋಡ್ರಿ, ಈಗ ಬ್ಯಾಳಿ ಸಾರಿಗೆ ಇಡ್ಬೇಕಂತ ಅಲ್ಲಕತ್ತೀನಿ. ಯಾಕಂದ್ರೆ ಅವೆಲ್ಲ ತೆಗೆದಿಟ್ಟು ಕಸ ಗುಡ್ಸೋದನ ಒಂದಿಷ್ಟು ಎರಡು ಮೂರು ಸೀಟಿಗೆ ಮಾಡ್ಕೊಂಡ್ಬಿಡ್ತೀನಿ. ಇದ್ರಾಗ ಈಗ ನಾ ಏನು ಹಾಕಿನ ಅಂದ್ರೆ ಉಪ್ಪು ಹಾಕಿನಿ, ಮೆಣ್ಸಿನ್ಕಾಯಿ ಹಾಕಿನಿ, ಹೆಸರು ಬೇಳೆ ನೀರು ಹಾಕೇಸಿನಿ. ಅದಕ್ಕೊಂದು ನಾಲ್ಕೈದು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ ಬಡ ಬಡ.
ನೋಡ್ರಿ, ಗಾಯ್ಸ್, ಈಗ ನಾವು ಟ್ಯೂಷನ್ ಬಂದೀವಿ. तो ಇಲ್ಲಿ ಮಮ್ಮಿ ಬಟ್ಟಿ ಮಡಚಕತ್ತಾಳ ನೋಡ್ರಿ.
ಅಣ್ಣವ್ರು ಬಂದ್ರು ನೋಡ್ರಿ ನಾ ಈಗ ಜಸ್ಟ್ ಟ್ಯೂಷನ್ ನಿಂತ. ನಂದೆಲ್ಲ ಹಸನ್ ಮಾಡೋದಿತ್ತು, ಎಲ್ಲ ಬ್ಯಾಳಿನೂ ಕುದ್ಸಕ್ಕೆ ಇಟ್ಟಿದ್ದ, ಮತ್ತು ಕಸನೂ ಗುಡಿಸ್ಕೊಂಡಿದ್ದ, ಬಟ್ಟಿನೇ ಮಡಿಸ್ಲತ್ತೀನಿ. ಅಣ್ಣವ್ರು ಬಂದಾರ ನೋಡ್ರಿ. ಈಗ ಮುಂಜಾನೆ ಫ್ರೆಶ್ ಆರಿ ನಾ ಈಗ ಬಟ್ಟೆ ಮಡಿಸಿ ಮತ್ತೆ ಹಿಂಗೆ ಮಾಡ್ಕೊಡ್ತೀನಿ.
ಆಯ್ತು.
ಓಕೆನಾ?
ಹ್ಞೂ.
ಸರಿ. ನಾ ಚಿಕ್ಕು ಟ್ಯೂಷನ್ ಹೋಗಾಗ ಅವ್ನ ಕೈಯಾಗ ರೊಕ್ಕ ಕೊಟ್ಟಿದ್ದ. ಬರೋ ಟೈಮ್ನಾಗ ನಾ ಬರಲಿಲ್ಲ ಅಂದ್ರೆ ಸಾಮಾನು ತೊಗೊಂಬಾ ಅಂತ. ಏನೇನು ತಂದ ನಿಂದ್ರ ನಾ ನಿಮಗೆ ತೋರಿಸ್ತೀನಿ ರೀ. ಏನು ತಂದಾನಂದ್ರೆ ನೋಡ್ರಿ, ಒಂದು ಮೊಸರು ಪ್ಯಾಕೆಟ್ ತೊಗೊಂಬಂದಾನ. ಏನರ ಒಂದು ಮಾಡ್ಬೇಕಲ್ಲ ಕತ್ತಿನ ಚಟ್ನಿ ಅದಕ್ಕೆ. ಮತ್ತಂದ್ರೆ ಕೊತ್ತಂಬರಿ ತೊಗೊಂಬಂದಾನ ನೋಡ್ರಿ. ಎಲ್ಲ 10-10 ರೂಪಾಯಿ ಇದೆ ರೀ. 10 ರೂಪಾಯಿ ಮೆಣ್ಸಿನ್ಕಾಯಿ, 10 ರೂಪಾಯಿ ಮೊಸರು, 10 ರೂಪಾಯಿ ಕೊತ್ತಂಬರಿ. ಅದ್ರ ಟಮಾಟೆ ಮಾತ್ರ ನೋಡ್ರಿ, ಇವು 20 ರೂಪಾಯಿಗೆ ನಾಲ್ಕು ಟಮಾಟೆ ಕೊಟ್ರ. ಮಧ್ಯಾಹ್ನ ಆಯಿ ಏನು ಹೇಳಕತ್ತಿಳು? ಹಾಂ, ಬೆಳಗ್ಗೆ ಆಕಿ ಮಧ್ಯಾಹ್ನ ಆಯಿ ಏನು ಹೇಳಕತ್ತಿಳು, 40 ರೂಪಾಯಿ ಕೆಜಿ ಆಗ್ಯದ ಟಮಾಟೆ ಅಂತ ಹೇಳಕತ್ತೀರಿ. ಅದಕ್ಕೆ ನಾ ಚಿಕ್ಕುಗೆ ಏನಂದ್ರೆ ಸುಮ್ಮಿಗೆ ಅರ್ಧ ಕಿಲೋ ತೊಗೊಂಬಪ್ಪ, ನಾಳೆಗೆ ನಾನೇ ಬರ್ತೀನಿ ಮಾರ್ಕೆಟಿಗೆ, ಅವಾಗ ನಾ ತೊಗೋತೀನಿ ಅಂತ ನಾ ಹೇಳೀನಿ ರೀ. ಕಲ್ ನೋಡ್ರಿ ಈಗ 5 ರೂಪಾಯಿ ಒಂದು ಟಮಾಟೆ ಅಂತ. ಈಗ 50 ರೂಪಾಯಿ ಕೊಟ್ಟೆ, 50 ರೂಪಾಯಿ ಖಲಾಸ್. ಅವನಿಗೆ ಹೇಳ್ಬೇಕಿಲ್ಲ ಅಂಕಲ್, ಇನ್ನೂ ಒಂದ್ರಿ ಹಾಕಂತ ಕೇಸಿನ. ಹಾಂ, ನೀ ಇಜ್ಜದಾರಿದಿ, ನನಗೆ ಗೊತ್ತದ. ಅಂದ್ರೆ ಬಿ 20 ರೂಪಾಯಿಗೆ ನಾಲ್ಕು ಟಮಾಟೆ ಆ ಚಿಕ್ಕ.
अब उनकी मर्जी है, अब मार्केट में भाव बढ़ा दिया तो मेरी कोई गलती?
ಪರವಾಗಿಲ್ಲ ಬಿಡು, ಭಾವ ಜಾಸ್ತಿ ಮಾಡಲಕ್ಕ. ಇಲ್ಲಿ ನೋಡ್ರಿ ಟಮಾಟೆ ನೋಡ್ರಿ, ನಾ ಹೈರಾಣ್ ಪರಿಶಾನ್ ಆಗಿ ನೋಡ್ರಿ, 5 ರೂಪಾಯಿಗೆ ಒಂದು ಟಮಾಟೆ ನೋಡ್ರಿ. ಓ.
शायद ಹಂಗೆ ಸಿಗ್ತದೆ ಅನ್ಸ್ಲತ್ತದ.
ಈ ರೇಟ್ ರೀ ಹೆಚ್ಚಿಗೆ ಆಗ್ಯದ ಬಿಡು. ಮೊನ್ನೆ ನಾ ಹೋದಾಗ 60 ರೂಪಾಯಿ ಕೆಜಿ ಸಮಥಿಂಗ್ ಇತ್ತು. ಯಪ್ಪ, ಪರವಾಗಿಲ್ಲ ತೋ. ಮಾಡಿ, ನೀ ಏನು ಕೆಲಸ ಮಾಡ್ತೇನೀಗ? ಮಿಕ್ಕಣ್ ಹಾರ್ ಹೋದನು.
नाम लिखना है, जो जो है ना सामान।
ಹಾಂ.
आधा अनमोल को, आधा आयुष्मान को और आधा मैं।
ಅಚ್ಚಾ, ಪ್ರಾಜೆಕ್ಟ್ ಮಾಡೋದು ಚಲೋ ಮಾಡಿ. ಆ ಮಿಕ್ಕಣ ನೋಡ್ರಿ, ಆ ಬ್ಯಾಗ್ ಇಟ್ಟು ಹಾರ ಹೋದ ನೋಡ್ರಿ. ಸೌಂಡ್ ಬರಂಗದ, ಕಾಪಿರೇಟ್ ಬರ್ತದ ನೋಡ್ರಿ. ಏನೇನು ತೊಗೊಂಬಂದಾನ.
ಸೌಂಡ್.
ನಾ ಮಾವಿನ ಹಣ್ಣು ತಿಲ್ಲತ್ತೀನಿ, ಚಿಕ್ಕುನು ಮಾವಿನ ಹಣ್ಣು ತಿಲ್ಲತ್ತಾನೆ. ಇವೆರಡು ಮಿಕ್ಕುಗೋಸ್ಕರ ಅವ ತೆಳಗ ಆಟ ಆಡಕ್ಕೆ ಹೋಗೋಣ ಆಯ್ರ. ಇದು ಒಂದೇ ತಿನ್ ಸಾಕಪ್ಪ ನನ್ನ. ಮೆಣ್ಸಿನ್ಕಾಯಿ ಕೊತ್ತಂಬರಿ ಎಲ್ಲ ಸೋಸ್ಕೊಂಡಿನು, ಟಮಾಟೆ ಇಲ್ಲಿ ಇಟ್ಟೀನಿ, ಮೊಸರು ಇಲ್ಲಿ ಇಟ್ಟೀನಿ. ಅವ ಏನೋ ಗ್ರೂಪ್ನಾಗ ಏನೋ ಹೋಮ್ವರ್ಕ್ ನೋಡ್ಕೋತ ಕೆಸಿಂದ್ರ ಕೂತಾನ. ಅವ ಎರಡು ತಿಂದಾನ, ಚಿಮಿಕ್ಕಾಗಿ ಎರಡು ಇಟ್ಟೀನಿ. ನಾವೊಂದು ತಿಲ್ಲತ್ತೀನಿ ನೋಡ್ರಿ ಮಾವಿನ ಹಣ್ಣು. ಈಗ ಅಡ್ಗೆ ಮಾಡ್ಕೋಬೇಕೀಗ. ನಾ ಸಾರು ಮಾಡ್ಕೊಲತ್ತೀನಿ. ಇದಕ್ಕೆ ಚಂದನ ತಮ್ಮ ಗುಚ್ಕೊಂಡಿನಿ. ಇಲ್ಲಿ ಬೆಳ್ಳುಳ್ಳಿನೂ ಇಟ್ಕೊಂಡು ಬಿಟ್ಟಿನಿ, ಸಾಸ್ವೆ ಜೀರಿಗೆನೇ ಎಲ್ಲ ಇಟ್ಕೊಂಡಿನಿ. ಬೊಗಣೆಗೆ ಈಗ ಎಣ್ಣೆ ಹಾಕಿನಿ. ಈಗ ಬಡ ಬಡ ಈಗ ಸಾಸ್ವೆ ಜೀರಿಗೆ ಹಾಕಿ ಪಾಣೆ ಹೊಡ್ಕೋತ ನೋಡ್ರಿ. ಬಡ ಬಡ ಮಾಡ್ಕೋತ ಇಟ್ಟೊತ್ತನ ಆಯಿ ಮಾತಾಡ್ಕೋತ ನಿಂತರು. ಬಾಜು ಆಯಿ ಒಂದು ತಾಸು ಆಯ್ತು ಆಕಿನ ಜೊತೆ ಮಾತಾಡ್ಕೋತ ನಿಂತಿದ್ದ. ಅವ್ರ ಭಾಬಿನೂ ಬಂದಿರು, ಮಾತಾಡಕತ್ತಿದ್ರು. ನೀನು ಕಸದಕ್ಕಿ ರೊಕ್ಕ ಕೊಟ್ಟಿವಿ, ಕಸದಕ್ಕಿ ಬಂದೇ ಇಲ್ಲ, ಗಾಯಬ್. ಹಿಂಗೆ ಅದ ನೋಡ್ರಿ ಜನ, ಜಾಸ್ತಿ ಭರೋಸಾ ಮಾಡಿದ್ರೆ ಹಿಂಗೆ ಅದ ನೋಡ್ರಿ.
ಹೋಲ್ ಬಿಡು, ಏನು ಹೇಳಪ್ಲೇನೂ ಇಲ್ಲ, ಹೌದಿಲ್ಲ? ಯಾಕಂದ್ರೆ ನಿನ್ನ ರೊಕ್ಕ ನಾನೇ ಕೊಟ್ಟಿದ್ದೆ. ಅವ್ರು ಅದೇ ಹೇಳತ್ತೀರು, ನೀ ಇಷ್ಟ್ ಜಲ್ದಿ ಯಾಕೆ ಆಕಿ ರೊಕ್ಕ ಕೊಟ್ಟಿನಿ, ಹಂಗೆ ಹಿಂಗೆ ಅಂತ ಅಲ್ಲತ್ತೀವಳ ಆಯಿ ನನಗೆ. ನಂದು ಆಕಿ ದಿನ ಬಂದು ಮಾಡ್ತೀನಿ ಅಂದ ಅಂತ ಕೊಟ್ಟಿದವ ನಾ ಅಂತ ನಾ ಅದೇ ಹೇಳಕತ್ತಿದ್ದೆ. ಆಕಿ ಹಾಗೆ ಮಾಡ್ತಾಳಕಿ ಅಂತ ಬೈಲಕತ್ತಿದ್ರು. ಆಯ್ತು, ಈಗ ಪಟ್ ಅಂತ ಈಗ ಸಾರು ಐತಿ, ಈಗ ಅನ್ನಕ್ಕೆ ಇಟ್ಬಿಡ್ತೀನಿ. ನೋಡ್ರಿ, ಈಗ ಅಕ್ಕಿನೂ ತೊಳ್ಕೊಂಬಿಟ್ಟಿನಿ ಅನ್ನ ಮಾಡಕ್ಕೆ. ಮತ್ತಂದ್ರೆ ಇಲ್ಲಿ ಈಗ ಸಾರು ಕುದಿಲಿಕತ್ತದ ನೋಡ್ರಿ. ಇದೊಂದು ಸ್ವಲ್ಪ ಸಾರು ಕುದಿಲಿ, ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಅನ್ನಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಭಾಂಡೆ ತೊಳ್ಕೊಳಕತ್ತೀನಿ, ಬಡ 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 ಈಗ ಭಾಂಡೆ ತೊಳ್ಕೊತೀನಿ. ಸಾರು ರೆಡಿ ಆಯ್ತು, ಅನ್ನನೂ ರೆಡಿ ಆಗ್ಯದ್ರಿ. ಮತ್ತು ನಾ ಏನು ಮಾಡೀನಿ ಅಂದ್ರೆ ಹಿಟ್ಟನ್ನು ನಾದ್ಕೊಂಡಿ ನೋಡ್ರಿ. ಸಾರು ಮಾಡ್ದೆ, ಅನ್ನ ಮಾಡ್ದೆ, ಮತ್ತಂದ್ರೆ ಈಗ ಹಿಟ್ಟು ನಾದ್ಕೊಂಡಿನಿ. ಈಗ ಹಿಟ್ಟು ನಾದ್ಕೊಂಡಿಟ್ಟು ಈಗ ಬರ ಬರ ಈಗ ಭಾಂಡೆ ತೊಳ್ಕೊತೀನಿ ನೋಡ್ರಿ. ಈಗ ಭಾಂಡೆ ತೊಗೊಂಡಲ್ರಿ, ಆಯ್ತು, ಚಪಾತಿ ಮಾಡಿ ಸ್ನಾನ ಗೀನ ಮುಗಿಸ್ಕೊಂಡು ಊಟ ಮಾಡ್ಬೇಕು ನೋಡ್ರಿ.
ನೋಡ್ರಿ, ನಾನು ಬಂದ ಫ್ರೆಶ್ ಆದ. ಇಲ್ಲಿನ ಅಡಿಗೆ ನಡೆದ, ಚಪಾತಿ ಗಿಪಾತಿ.
ಆಯ್ತು, ಈಗ ಆಯ್ತು, ಬಿಸಿ ಬಿಸಿ ಚಪಾತಿ ಲಟಾಸ್ದಂದ್ರೆ ಮುಗೀತು ನನ್ನ ಕೆಲಸನೇ. ಪಾಪ ಆಫೀಸ್ನಾಗೂ ತಣ್ಣಗೆ ಊಟ ಮಾಡ್ತಾರೆ, ಸ್ವಲ್ಪ ಮನ್ಯಾಗರೆ ಚಂದ ಮಾಡ್ಕೊಡಮ್, ಹೌದು. ಅವ್ರಿಬ್ರದ್ದು ಜಗಳ ಒಂದು ಮುಗಿಯಲಾಗ್ಯದ. ಈಗ ಗರಂ ಗರಂ ಫುಲ್ಕೆ ನಡೆದ, ಹೆಸರುಬೇಳೆ ಸಾರ, ರೈಸ್ ಆಗ್ಯದ. ಈಗ ಚಪಾತಿ ಮಾಡಕತ್ತೀನಿ. ಬರಕತ್ತೀರಿ ಎಲ್ಲರೂ ಕಲ್ಕೇಸಿಂದ್ರ ಊಟ ಮಾಡಮಂತ. ನಿಮ್ಮೆಲ್ಲರಿಗೆ ಒಂದು ಗುಡ್ ನ್ಯೂಸ್ನು ಹೇಳ್ತೀವಿ ಈಗತ್ತೆ ಏನಂತ ಕೇಸಿನ ಜರ ವೇಟ್ ಮಾಡಿ ಹೇಳ್ತೀವಿ. ಹಂಗೆ ತಿಳ್ಕೊಕ್ ಹೋಗ್ಬೇಡ್ರಿ ಯಾರು, ಹಂಗ ಮಾತೇ ಇಲ್ಲ. ಈಗ ನಮ್ಮದು ಅಡುಗೆ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಮಸ್ತನತ್ತ ಬಿಸಿ ಬಿಸಿ ಚಪಾತಿ ಮಾಡೀನಿ, ಮತ್ತಂದ್ರೆ ಶೌಂತಿಕೆ ಹೋಳ್ಕೊಂಡಿನಿ, ಬಿಸಿ ರೈಸ್ ಮಾಡೀನಿ, ಮತ್ತಂದ್ರೆ ಹೆಸರುಬೇಳೆ ಸಾರು ಮಾಡಿ ನೋಡಿ. ಯಾಕಂದ್ರೆ ಇಡೀ ದಿನ ಏನೂ ಮಾಡಿದಿಲ್ಲ, ಹಂಗಂತ ಈಗ ಎಲ್ಲ ಮಾಡ್ಕೊಂಡು ಬಿಟ್ಟಿನಿ. ಮತ್ತು ಗುಡ್ ನ್ಯೂಸ್ ಏನಂದ್ರೆ ಹಾಗಲಕಾಯಿ ಪಲ್ಯ ಐತಿ, ಇನ್ನೊಂದು ಸ್ವಲ್ಪ ಫ್ರಿಜ್ನಾಗ ತೆಗೆದಿಟ್ಟಿದ ಸಾಂಬಾರ್ಗೋಸ್ಕರ. ಅವನಿಗೆ ಹೇಳ್ತಿದ್ದ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಆಮ್ಯಾಗ ಅಂತ ಕೇಸಿನ. ಇಲ್ಲಿ ನೋಡ್ರಿ, ಈಗ ಸಂತೋಷ್ ಇಲ್ಲಿ ನೀರು ಹಾಕ್ಲಕತ್ತಾನ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಸುದೀಪ್ ಸರ್ ಡೈಲಾಗ್ ಕೇಳ್ರಿ.
ಓವರ್ ಮಾತಾಡೋದನ್ನ ಕೇಳಿಸ್ಕೊಂಡು, ಸೊ ಡೈಲಾಗ್ ಹೊಡೆಯೋ ಡಿಪಾರ್ಟ್ಮೆಂಟ್ ನಿಂದು, ಕೆಲಸ ಮಾಡೋ ಡಿಪಾರ್ಟ್ಮೆಂಟ್. ಸೊ ನೀನ್ ಡೈಲಾಗ್ ಹೊಡಿ, ನಾನ್ ಕೆಲಸ ಮಾಡ್ತಾ ಇರ್ತೀನಿ. ಜನ ಮಾತಾಡ್ಬೇಕು ಚಿನ್ನ ನನ್ನ ಬಗ್ಗೆ, ನಾನೇ ಅಲ್ಲ. ಸೊ ನೀನು
ನೋಡ್ರಿ, ನಮ್ದೆಲ್ಲ ಊಟ ಅದು ಎಲ್ಲ ಆಯಿತು. ಚಂದ ಕಸ ಗುಡಿಸಿ ಹಾಸಿಗೆ ಗೀಸ್ಗೆ ಹಾಕೊಂಡು ಭಾಂಡ್ಯಾನು ಇಷ್ಟು ತೊಳ್ಕೊಂಡು ಮಾಡ್ಕೊಂಡು ಶಿಸ್ತನಂತ ಈಗ ಮಲ್ಕೊಂಡ್ಬಿಡ್ಬೇಕು ನೋಡ್ರಿ. ಎಲ್ಲರಿಗೆ ವಿಡಿಯೋ ಇಷ್ಟ ಇದ್ದಾರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದುಕೊಳಮ್. ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್.
ನಮ್ಮವ್ರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.